Welcome back to ManjulaSanjay YouTube channel. ಇದು ಈ ದಿನದ ಪುಟ್ಟ ರಂಗೋಲಿ, ಚಿಕ್ಕಿ ರಂಗೋಲಿ ಆರಾಮಾಗಿ ಬರ್ಬೋದು. ಗೈಸ್, ಇವತ್ತಿಂದ ಅಮಾವಾಸ್ಯೆ ಸ್ಟಾರ್ಟು. ಸೊ ಆಷಾಢ ಅಮಾವಾಸ್ಯೆ ಸ್ಟಾರ್ಟ್ ಆಗಿದೆ. ಇನ್ನು ಎಲ್ಲ ದೇವಸ್ಥಾನಗಳು, ಅದರಲ್ಲೂ ಚಾಮುಂಡಿ ಬೆಟ್ಟ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನು ಕೂಡ ಇವತ್ತು ಬೇಗ ಎದ್ದು ಮನೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ತಿಂಡಿಗೆ ಅಂತೇಳಿ ಅವಲಕ್ಕಿ ಉಪ್ಪಿಟ್ಟು ಮಾಡಿಟ್ಟು, ಸೊ ನನ್ನ ಮಗಳು ರೆಡಿ ಮಾಡಿ ಕಾಲೇಜ್ಗೆ ಬಿಟ್ಬಿಟ್ಟು ಬಂದೆ. ಇನ್ನು ನಾನು ಹೇರ್ ಪ್ಯಾಕ್ ಹಾಕಿ ತುಂಬ ದಿನ ಆಗಿತ್ತು. ಬೆಂಗಳೂರು ಬೆಂಗಳೂರು ಇನ್ನು ಆಫೀಸ್ ವರ್ಕು ಅಂತೇಳಿ ಫುಲ್ ಬ್ಯುಸಿ ಆಗಿದ್ದೆ. ಸೊ ಹಾಗಾಗಿ ಹೇರ್ ಪ್ಯಾಕ್ ಹಾಕೋಕ್ಕೆ ಆಗಿರಲಿಲ್ಲ ಇವತ್ತು. ಸೊ ಬೇಗ ಎದ್ದಿರೋದ್ರಿಂದ ನಿನ್ನೆ ರಾತ್ರಿಯೇ ಮೆಂತ್ಯ 1 ಸ್ಪೂನು, ಅಗಸೆ ಬೀಜ 2 ಸ್ಪೂನು, ಎರಡನ್ನೂ ನೀರಲ್ಲಿ ಉನಿ ಹಾಕಿದ್ದೆ. ಅದ್ರ ಜೊತೆಗೆ ದಾಸವಾಳ ಹೂವಿತ್ತು. ಸೊ ದಾಸವಾಳ ಹೂವು, ದಾಸವಾಳ ಎಲೆ, ಆಲೋವೆರಾ ಮತ್ತು ಒಂದು ಸಣ್ಣ ಸಣ್ಣ ಈರುಳ್ಳಿ ಒಂದು 4-5 ಇಷ್ಟೇ ಹಾಕಿರೋದು ಇವತ್ತು. ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಬಿ ಹಚ್ಕೊಂಡಿದ್ದೀನಿ. ಇದೊಂದು half an hour to 40 minutes ಸ್ವಲ್ಪ ಚೆನ್ನಾಗಿ ಡ್ರೈ ಆಗಬೇಕು. ಅದಾದಮೇಲೆ ಆರಾಮಾಗಿ ಸ್ನಾನ ಮಾಡಿಕೊಂಡು ಪೂಜೆ ಮುಗಿಸಿ, ಇವತ್ತು ಅಮಾವಾಸ್ಯೆ ಆದ್ದರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಆಯಿತು ಅಂದರೆ ಇಲ್ಲಿ ಹತ್ರ ಇರುವಂತಹ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಹೋಗ್ತೀನಿ. ಇಲ್ಲ ಇವತ್ತು ಆಫೀಸಲ್ಲಿ ಅಷ್ಟೇನು ವರ್ಕ್ ಇಲ್ಲ ಅಂತ ಏನಾದ್ರೂ ಕಾಲ್ಸ್ ಬಂತು ಅಂದರೆ ಆರತಿ ukdaಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ, ಹೇಳ್ತೀನಿ. ಇನ್ನು ಮಳೆ ಸೀಸನ್ ಕೂಡ ಯಾವಾಗ ಮಳೆ ಬರುತ್ತೆ ಯಾವಾಗ ನಿಲ್ಲುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಪ್ಲ್ಯಾನಿಂಗ್ ಇದೆ ಆರತಿ ukdaಕ್ಕೆ ಹೋಗಬೇಕು ಅನ್ನೋದು, ಆದರೆ ಹೊರಡ್ತೀನಿ. ಇಲ್ಲೆಲ್ಲ ಕೆಲಸ ಮುಗೀತು. ಇವತ್ತು ಅಮಾವಾಸ್ಯೆ ಪೂಜೆ ಸಿಂಪಲ್ಲಾಗಿ ಪೂಜೆ ಕೂಡ ಆಯಿತು. ಸಿಂಪಲ್ ತಿಂಡಿ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಇವತ್ತು ಅಮಾವಾಸ್ಯೆ, ನೋಡೋಣ ಅಲ್ಲಿ ಎಷ್ಟು ಜನ ಇರ್ತಾರೆ ಏನೋ, ಅಲ್ಲೋಗ್ಬಿಟ್ಟು ತೋರಿಸ್ತೀನಿ. ಬುಕ್ ಮಾಡಿದ ಕ್ಯಾಬ್ ಬಂತು. ಸೊ ಹಾಗಾಗಿ ಹೊರಗಡೆ ಬಂದೆ. ಇನ್ನು ಆರಾಮಾಗಿ ನನಗಂತೂ ನಿದ್ದೆ ಬರ್ತಾಯಿತ್ತು ಅಂತ ಮಲ್ಕೊಂಡಿದ್ದೆ. ಕಣ್ಬಿಟ್ಟು ನೋಡಿದ್ರೆ ಆಲ್ರೆಡಿ ಆರತಿ ukdaಕ್ಕೆ ಬಂದಿದ್ದೆ. ಬಂದ ತಕ್ಷಣ ನೋಡಿದ್ರೆ ತುಂಬ ಜನ ಇದ್ದಾರೆ ಅಂತ ಅನ್ನಿಸ್ತು. ಸೊ ಆಲ್ಮೋಸ್ಟ್ ಇಲ್ಲೆಲ್ಲ ಪಾರ್ಕಿಂಗ್ ಪೂರ್ತಿಯಾಗಿದೆ. ಸೊ ಹಾಗಾಗಿ ಜನ ಇದ್ದೇ ಇರ್ತಾರೆ. ಇನ್ನು ಮಧ್ಯಾಹ್ನದ ಮೇಲೆ ಆಯಿತು ಅಂದರೆ ಇನ್ನೂ ತುಂಬ ರಶ್ ಆಗುತ್ತೆ. ಸೊ ಬೆಳಗ್ಗೆ ಬಂದಿದ್ದೆ ಒಳ್ಳೆಯದಾಯಿತು. ಇನ್ನೂ ಎಷ್ಟು ಜನ ಕ್ಯೂ ಅಲ್ಲಿ ನಿಂತಿದ್ದಾರೋ ಗೊತ್ತಿಲ್ಲ. ಕ್ಯೂ ಅಲ್ಲಿ ಎಷ್ಟು ಜನ ಇದ್ದಾರೋ ನೋಡಿಕೊಂಡು, ಸೊ ಕ್ಯೂ ಅಲ್ಲಿ ನಿಂತ್ಕೊಳ್ಳೋದಾದರೆ ನಿಂತ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋದು, ಇಲ್ಲ ಅಂದರೆ ಹಾಗೆ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಇನ್ನು ಇವತ್ತು ಅಮಾವಾಸ್ಯೆ ಆದ್ದರಿಂದ ನೋಡಿ ರೋಡಲ್ಲೇ ಎಲ್ಲಿ ಬೇಕಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಪೂಜೆ ಸಾಮಾನು, ತಡೆ ಸಾಮಾನು, ದೃಷ್ಟಿಗೆ ಕಟ್ಟೋದಕ್ಕೆ ಬೊಂಬೆಗಳು, ಕಡ್ಡಿ, ಪ್ರತಿಯೊಂದು ಮಾಡ್ತಾರೆ. ಸೊ ಜನ ಕೂಡ ತುಂಬ ಜನ ಇದ್ದಾರೆ. ಇನ್ನು ಕ್ಯೂ ನೋಡೋದ್ರಂತೂ ತುಂಬಾ ದೊಡ್ಡ ಕ್ಯೂ ಇದೆ. ಅಂದರೆ ತುಂಬ ಫಾಸ್ಟಾಗಿ ಮೂವ್ ಆಗ್ತಾ ಇದೆ. ಸೊ ಅದೊಂದು ಖುಷಿ ವಿಷಯ. ಏಕೆಂದರೆ ಅಮಾವಾಸ್ಯೆ ಆದ್ದರಿಂದ ಎಲ್ಲ ಕಡೆಯಿಂದನೂ ಬರ್ತಾರೆ. ಸೊ ರಶ್ ಅಂತೂ ಇದ್ದೇ ಇರುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಈ ರಶಲ್ಲಿ ಕೆಲವರು ಇಲ್ಲೇ ಕೋಳಿ ಕೂದು ಇಲ್ಲೇ ಅದಕ್ಕೆ ಅಡುಗೆ ಮಾಡಿ ಇಲ್ಲೇ ಊಟ ಮಾಡ್ಕೊಂಡು ಹೋಗೋರು ತುಂಬ ಜನ ಇದ್ದಾರೆ. ತುಂಬ ಜನ ತಡೆ ಓಡಿಸೋದಕ್ಕೆ ಅಂತಲೇ ಅಮಾವಾಸ್ಯೆಗೆ ಅಂತಲೇ ಬರ್ತಾರೆ. ತುಂಬ ಜನ ಪೂಜೆ ಮಾಡಿಸೋದಕ್ಕೆ ಬರ್ತಾರೆ. ತುಂಬ ಜನ ಹರಕೆ ಇಟ್ಕೊಂಡಿರ್ತಾರೆ, ಸೊ ಅದಕ್ಕೆ ಬರ್ತಾರೆ. ತುಂಬ ಜನ ದೇವ್ರನ್ನ ಹೂ ಕೀಳಕ್ಕಂತ ಬರ್ತಾರೆ. ಸೊ ಕೆಲವರು ಗಾಡಿ ಪೂಜೆಗೆ ಅಂತ ಬರ್ತಾರೆ. ಸೊ ಈ ಥರ ಒಬ್ಬೊಬ್ಬರು ಒಂದೊಂದು ಇದಕ್ಕೆ ಅಂತ ಬರ್ತಾರೆ. ಅವರವರ ಒಂದು ಒಂದು ಏನಿರುತ್ತೆ ಹರಕೆಗಳು ಅದನ್ನೆಲ್ಲ ತೀರ್ಸೋಣ ಅಂತೇಳಿ. ಸೊ ನಾನು ಸುಮ್ಮನೆ ಕೂತಿದ್ದೆ, ಹೋಗಲೇಬೇಕು ಅನ್ನೋದೇನಿರಲಿಲ್ಲ. ಸೊ ನೋಡೋಣ, ಆದರೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಬಟ್ ಓಕೆ ಅಂಥೇಳಿ ಬಂದಿದ್ದ. ಶ್ರೀ ಅಹಲ್ಯಾದೇವಿ ಮಾರಮ್ಮ ದೇವಸ್ಥಾನ. ಸೊ ಇದನ್ನೆಲ್ಲರೂ ನಾವು ಆರತಿ ಉಕ್ಕಡದಮ್ಮ ಅಂತ ಕರಿತೀವಿ. ಉಕ್ಕಡ ಅಂತಲೇ ಫುಲ್ ಎಲ್ಲ ಕಡೆ ಫೇಮಸ್ಸು. ಇನ್ನು ಇವತ್ತು ಅಮಾವಾಸ್ಯೆ ಪೂಜೆಗೆ ಹಾರಗಳು, ನಿಂಬೆ ಹಾರ, ಈಡ್ಗಾಯಿ ಹೊಡೆಯೋರು ತುಂಬ ಜನ ಬರ್ತಾರೆ ನೋಡಿ. ಎಷ್ಟೋ ಜನ ಇಲ್ಲೇ ಪೂಜೆ ಮಾಡಿಕೊಂಡು ಇಲ್ಲೇ ದೇವರಿಗೆ ಕೈ ಮುಗಿದು ಹೋಗ್ತಿರೋರು ಇದ್ದಾರೆ. ಏಕೆಂದರೆ ಕ್ಯೂ ತುಂಬಾ ದೂರದಿಂದ ಇದೆ, ಮೂವ್ ಆಗ್ತಾ ಇದೆ ಫಾಸ್ಟಾಗಿ. ಬಟ್ ಅಂದ್ರೂ ನನಗೆ ಗೊತ್ತಿರೋಂಗೆ ಒಂದು 40 ಮಿನಿಟ್ಸ್ ಅಂತೂ ಕ್ಯೂ ಅಲ್ಲಿ ನಿಂತ್ಕೊಳ್ಳೇಬೇಕು. ಇನ್ನು VIP entry ಕೂಡ ಇದೆ. ಅಂದರೆ ಯಾರೆಲ್ಲ ಪರಿಚಯ ಇರ್ತಾರೆ ಆಫೀಸರ್ಸು ಅವರು, ಅಂಥವ್ರಿಗೆ ಒಂದು ಕಡೆ ಗೇಟಿಂದ ಬಿಡ್ತಾರೆ. ಇನ್ನು ಹೊರಗಡೆನೇ ಅರಿಶಿನ, ಕುಂಕುಮ, ತೀರ್ಥ, ನಿಂಬೆಹಣ್ಣು ಎಲ್ಲ ಮಾರೋರು, ಅಂದರೆ ದೇವಸ್ಥಾನದಿಂದ ಬಂದು ಕೊಡ್ತಿರೋರು ಇಲ್ಲ ಇದು ಮಾಡ್ತಾಯಿದ್ದಾರೆ. ಇನ್ನಿದು ಪಕ್ಕದಲ್ಲಿ VIP gate. So ಇಲ್ಲಿ ಯಾರಿಗೆಲ್ಲ ಪರಿಚಯ ಇರ್ತಾರೆ ಅಂಥವ್ರಿಗಂತೂ ಖಂಡಿತ ಬಿಡ್ತಾರೆ. ಇನ್ನು ನಾವಂತೂ ಇದೇ ಟ್ರಿಕ್ಸ್ನ ಜಾಸ್ತಿ ಯೂಸ್ ಮಾಡೋದು. ಸೊ ಇಲ್ಲಿ ಆರಾಮಾಗಿ ಒಂದು 5ರಿಂದ 10 ನಿಮಿಷ ನಿಂತ್ಕೊಂಡ್ರೆ ಯಾರು VIP ಅವ್ರು ಗೊತ್ತಿರೋರು ಅವ್ರ ಕಡೆಯವ್ರನ್ನ ಬಿಡ್ಸೋದಕ್ಕೆ ಬಂದೇ ಬರ್ತಾರೆ. ಆಮೇಲೆ ನಾವು ಒಳಗಡೆ ಹೋಗೋದು.
ಬರ್ಬೇಡ ಅನ್ನಕ್ ನೀವೆಲ್ಲ ಏನನ್ನೋದು?
ಈ ಸಲನೂ ಅದೇ ಪ್ಲ್ಯಾನ್ success ಆಯಿತು.
ಅಯ್ಯ, ನಾವು VIP ಕೊಡೋಲ್ಲಿ ಬಂದಿರೋದು.
ಹಾಗಾಗಿ ಆರಾಮಾಗಿ ಒಳಗಡೆ ಬಂದ್ವಿ. 5 ನಿಮಿಷ ನಿಂತಿದ್ದು, ಆರಾಮಾಗಿ ಬಂದ್ವಿ. ತುಂಬ ಜನ ಆ ಕಡೆಯಿಂದ ಬಂದರು. ಇನ್ನು ಇಲ್ಲಿ ಬಂದಮೇಲಂತೂ ಇನ್ನು ನುಗ್ಲಾಟ ಜಾಸ್ತಿ. ಏಕೆಂದರೆ ತುಂಬ ಜನ ಫಾಸ್ಟಾಗಿ ಮೂವ್ ಆಗಿ ಮೂವ್ ಆಗಿ ಅಂತ ಹೇಳ್ತಾನೆ ಇರ್ತಾರೆ. ಹಾಗಾಗಿ ಬಟ್ ದೇವರಂತೂ ಚೆನ್ನಾಗಿ ಕಾಣಿಸ್ತು. ದೇವ್ರ ಪೂಜೆ ನೋಡೋದಕ್ಕಂತೂ ತುಂಬ ಖುಷಿ ಆಯಿತು. ದೇವರ ಅಲಂಕಾರನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ರಶ್ ಇರೋದಕ್ಕೂ ಅದಕ್ಕೂ ಇಷ್ಟು ಸುಲಭವಾಗಿ ದೇವ್ರ ದರ್ಶನ ಸಿಕ್ಕಿದ್ದು ತುಂಬಾ ಖುಷಿ. ಇನ್ನು ದೇವಸ್ಥಾನದ ಕಡೆಯವರು, ಪೊಲೀಸ್ನವರು, ಅಲ್ಲೆಲ್ಲ ಸೆಕ್ಯೂರಿಟೀಸ್ ಯಾರು ಇರ್ತಾರೆ, ತುಂಬ ಒಂದು 10-12 ಜನ ಇದ್ದಾರೆ. ಸೊ ಅವರೆಲ್ಲರೂ ಒನ್ ಬೈ ಒನ್ ಕ್ಯೂ ಹೋಗಿ, ಸೊ ಈ ಯಾವ ಕಡೆ ಹೋಗಬೇಕು, ದರ್ಶನಕ್ಕೆ ಯಾವ ಕಡೆ ಹೋಗ್ಬೋದು, ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಬನ್ನಿ, ಸೊ ಎಲ್ಲರೂ ಗೈಡ್ ಮಾಡ್ತಾಯಿದ್ರು. ಸ್ಪೆಷಲ್ ಪೂಜೆ ಎಲ್ಲ ಮಾಡಿಸೋರಿಗೆ ತೀರಾ ಫುಲ್ಲು ತಾಯಿ ಹತ್ರನೇ ಬಿಡ್ತಾಯಿದ್ರು.
ತುಂಬ ಜನ ಅಲ್ಲೂ ಕೂಡ ಹೋಗ್ತಾಯಿದ್ರು. ಇನ್ನು ನನಗಂತೂ ಒಳ್ಳೆ ದೇವ್ರ ದರ್ಶನ ಆಯಿತು. ಆರಾಮಾಗಿ ಏನಿದೆ ಆ ಒಂದು ಮಂಗಳಾರತಿ ತೊಗೊಂಡು ಅರ್ಶಿನ ಕುಂಕುಮ ತೊಗೊಳ್ಳೋಣ ಅಂತೇಳಿ ಈ ಕಡೆ ಬಂದೆ. ಸೊ ಇಲ್ಲಿ ಉದ್ದಕ್ಕೂ ತೀರ್ಥ ಪ್ರಸಾದ ಕುಂಕುಮ ಎಲ್ಲ ಕೊಡ್ತಾ ಇದ್ದಾರೆ. ಇವತ್ತು ಅಮಾವಾಸ್ಯೆ ದಿನ. ಆ್ಯಕ್ಚುಲಿ ಇವರೆಲ್ಲ ಹೇಳೋ ಪ್ರಕಾರ ಅಮಾವಾಸ್ಯೆ ಹಿಂದೆ ಮುಂದೆ ಕೂಡ ಬಂದರೂ ಒಳ್ಳೆಯದೇನೆ ಅಂತ. ಇವತ್ತು ಕಡೆ ದಿನ ಅಂತೆ ಅಮಾವಾಸ್ಯೆ. ಲಾಸ್ಟ್ 2 ಡೇಸು ಕೂಡ ಬರ್ಬೋದಿತ್ತಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಬಟ್ ನಮ್ಮ ಜನತೆಗೆ ಅಮಾವಾಸ್ಯೆ ದಿನವೇ ಪೂಜೆ ಮಾಡಿಸ್ಬೇಕು, ದೇವ್ರ ದರ್ಶನ ಮಾಡಬೇಕು ಅನ್ನೋದು ಒಂದು ಆಸೆ. ಹಾಗಾಗಿ ಇನ್ನು ಇವತ್ತು ಅಮಾವಾಸ್ಯೆ ಇಲ್ಲಿ ಆರತಿ ukdaದಲ್ಲಿ ಇಷ್ಟು ಜನ. ಇನ್ನು ನೆಕ್ಸ್ಟ್ ಶುಕ್ರವಾರ ಸ್ಟಾರ್ಟು. ಇನ್ನು ಶುಕ್ರವಾರದಲ್ಲಿ ಆಷಾಢ ಮಾಸದಲ್ಲಿ ಚಾಮುಂಡಿ ಬೆಟ್ಟ ಮೆಟ್ಲತ್ಕೊಂಡು ಬರೋರೇ ತುಂಬ ಜನ. ಇನ್ನು ಅವತ್ತಲ್ಲಿ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ. ನಾವು ಈ ಸಲ ಮೊದಲನೇ ವಾರನೇ ಹೋಗೋಣ ಅಂತ ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ದೀವಿ. ಅದು ಮಧ್ಯರಾತ್ರಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಇನ್ನು ಕುಂಕುಮ ತೊಗೊಂಡು ತೀರ್ಥ ತೊಗೊಂಡು ನಾನು ನಿಂಬೆಹಣ್ಣು ಕೂಡ ತೊಗೊಂಡು ಬಂದೆ. ಸೊ ಇನ್ನು ಈ ಕಡೆ ಎಲ್ಲ ಹೊರಗಡೆ ಹೋಗೋದಕ್ಕೆ ಅಂತೇಳಿ ಈ ಕಡೆ ಜಾಗ ಇದೆ. ಸೊ ಆ ಕಡೆಯಿಂದ ಬರೋರು, ಪರಿಚಯ ಇರೋರು ಪೊಲೀಸ್ನವ್ರನ್ನ ಕೇಳ್ಕೊಂಡು ಬರ್ತಾಯಿದ್ರು. ತುಂಬ ಜನ ಇರೋದ್ರಿಂದ, ತುಂಬ ರಶ್ ಇರೋದ್ರಿಂದ ಟ್ರಸ್ಟ್ನವರು ಅಲ್ಲಿಯವ್ರು ಬಿಟ್ಟು ಪೊಲೀಸ್ನವರು ಬೇಕಾಗುತ್ತೆ ಅಂತೇಳಿ ಪೊಲೀಸ್ನವ್ರು ಕೂಡ ಕರೆದಿದ್ದಾರೆ. ತುಂಬ ಜನ ಪೊಲೀಸ್ನವ್ರು ಕೂಡ ನೀಟಾಗಿ ಎಲ್ಲ ಕವರ್ ಮಾಡ್ಕೊಂಡು ನಿಂತಿದ್ದಾರೆ. ಸೊ ಈ ಥರ ನೀಟಾಗಿ ವ್ಯವಸ್ಥೆ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲೆಲ್ಲ ತುಂಬ ಗಲಿಬಿಲಿ ಇತ್ತು. ಸೊ ತುಂಬ ನುಗ್ಗುಲಾಟ ಎಲ್ಲ ಇರ್ತಾಯಿತ್ತು. ಬಟ್ ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಇದೇ ಥರ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೋದು. ಇನ್ನೂ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಸುತ್ತ ಇನ್ನೂ ಗಲೀಜಾಗೇ ಇರುತ್ತೆ. ಸೊ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ದೇವಸ್ಥಾನ ಅಲ್ವಾ, ಅಮ್ಮ ಅಲ್ವಾ ಅಂತೇಳಿ ನಾವು ಅದನ್ನೆಲ್ಲ ನೆಗ್ಲೆಕ್ಟ್ ಮಾಡ್ತೀವಿ.
ಮತ್ತೆ ಮಳೆ ಇಲ್ಲ.
ಮುಂದಿನ ದಿನಗಳಲ್ಲಿ ಎಲ್ಲ ಸುತ್ತ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಮಳೆ ಇದ್ದಿದ್ರೆ
ಇನ್ನು ಹೊರಗಡೆ ಬರೋಕ್ಕೆ ಅಂತ ಬರ್ತಾ ಇದೆ. ಇನ್ನು ಇಲ್ಲಿ ರಶ್ ಅಂತೂ ತುಂಬಾ ಇದೆ. ಇನ್ನು ಈ ರಶ್ ಎಲ್ಲ ನೋಡಿದ್ರೆ ನನಗನ್ಸುತ್ತೆ 40 ಮಿನಿಟ್ಸ್ ಎಲ್ಲ, ಅಟ್ಲೀಸ್ಟ್ 1 ಅವರ್ ಆದರೂ ನಾನು ನಿಂತ್ಕೊಡ್ಬೇಕಿತ್ತು ಅಂತೇಳಿ.
ಮಳೆ ಇಲ್ದರಾಗಿ ಬಚಾವ್. ಮಳೆ ಬಂದಿದ್ರೆ ಹೆಂಗಿರ್ತಿದ್ರ?
ಬಟ್ ನಾವು ಒಳಗಡೆ ಬಂದಿದ್ದೇ ಒಳ್ಳೆಯದಾಯಿತು. 10ರಿಂದ 15 ನಿಮಿಷದಲ್ಲಿ ನೀಟಾಗಿ ಒಳಗಡೆ ಬಂದು ಪೂಜೆನೂ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇನ್ನು ಅಮಾವಾಸ್ಯೆ ಆದ್ದರಿಂದ ನಾನು ತಡೆ ಒಡ್ಸೋಣ ಅಂತ ಅಂದ್ಕೊಂಡೆ. ಇನ್ನು ತಡೆ ಒಡ್ಸೋದಕ್ಕೆ ಅಂತ ಹೇಳಿ ಸಾಮಾನೆಲ್ಲ ತೊಗೋಬೇಕಿತ್ತು.
ಹಾ, ಹೆಂಗೆ ನಾವು?
ಪೂಜೆ ಸಾಮಾನು ಇಲ್ಲೇನು ಒಬ್ರಿಗಿಂತ ಒಬ್ಬರು ಇದ್ದಾರೆ ಪೂಜೆ ಸಾಮಾನುಗಳ ಮಾರೋರು.
ಓ, ಇಲ್ಲಿ ಪರವಾಗಿಲ್ಲ, ಪೆಂಡಲ್ ಗಿಂಡಲ್ ಹಾಕ್ಬಿಟ್ಟವ್ರೆ, ಪೆಂಡಲ್ ಎಲ್ಲ ಹಾಕ್ಬಿಟ್ಟವ್ರೆ.
ಸೊ ಫಸ್ಟು ಎಷ್ಟು ಜನ ಇದ್ದಾರೆ ನೋಡೋಣ, ಯಾವ ಕಡೆ ರಶ್ ಕಡಿಮೆ ಇದೆ ಆ ಕಡೆ ಹೋಗೋಣ ಅಂತೇಳಿ ನೋಡಿದೆ.
ಹ್ಮ್.
ಇಲ್ಲಂತೂ ಒಂದು ಕಡೆ ಅಲ್ಲ, ಎರಡು ಕಡೆ ಅಲ್ಲ, ಸುಮಾರು ಒಂದು 6-7 ಕಡೆ ತಡೆ ಹೊಡೆಯೋದಕ್ಕೆ ಏನಿದೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಅಷ್ಟು ಜನ ಇದ್ದಾರೆ. ಸೊ ಹಾಗಾಗಿ ಇಷ್ಟು ಜನಕ್ಕೆ ಆರು ಕಡೆ ಬೇಕೇ ಬೇಕು. ಒಳ್ಳೆ ಕಲೆಕ್ಷನು. ಇದಂತೂ ಬೇಜಾರು, ಕುಂತ್ರೆ ನಿಂತರೆ 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಅಂತೇಳಿ ವಸೂಲಿ ಮಾಡ್ತಾರೆ. ಅದನ್ನು ಬಿಟ್ಟರೆ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ನೀನ್ ಇನ್
ಇನ್ನು ನಾನು ಅಲ್ಲಿ ತಡೆ ಹೊಡೆಸ್ಕೊಂಡು ಹೊರಗಡೆ ಬಂದೆ. ಇದು ಪುಟ್ಟ ಪುಟ್ಟದು ಫ್ಲವರು ಶೋ ಪೀಸ್ಗಳು ತುಂಬಾ ಚೆನ್ನಾಗಿದೆ. ನೋಡಿದ ತಕ್ಷಣ ಖುಷಿ ಆಯಿತು, ಇಷ್ಟ ಆಯಿತು. ಇನ್ನು ಒಳ್ಳೆ ಪೂಜೆ ಆಯಿತು. ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದು ನೋಡಿದ್ರೆ ಫುಲ್ಲು ಪಾರ್ಕಿಂಗ್ ಏನಿದೆ ಫುಲ್ಲು ಕ್ಲೋಸ್ ಮಾಡಿದ್ದಾರೆ. ಅಂದರೆ ಹೊಸ ಗಾಡಿಗಳೇನು ಬರ್ತಾಯಿದೆ ರೋಡ್ಗೆ, ಅದನ್ನು ಬಿಡಲಿಲ್ಲ. ಸೊ ಎಲ್ಲರೂ ಹತ್ತೋರು ಬುಕ್ಕಿಂಗ್ ಮಾಡಿಕೊಂಡು ಹೋಗೋರು ಸೊ ಮೇನ್ ರೋಡ್ಗೆ ಹೋಗಿ ಹೋಗಬೇಕು ಅಂತ ಹೇಳಿದ್ರು. ಇನ್ನು ನಾನು ಇನ್ನೇನು ಮಾಡೋದು ಅಂಥೇಳಿ ಸೊ ಮೇನ್ ರೋಡ್ವರೆಗೂ ನಡ್ಕೊಂಡು ಹೋಗೋಣ ಅಂಥೇಳಿ ನಿಧಾನಕ್ಕೆ ನಡ್ಕೊಂಡು ಬರ್ತಾಯಿದ್ದೆ. ಸೊ ಇನ್ನು ಇವರೆಲ್ಲ ಶಾಸ್ತ್ರ ಹೇಳೋರು, ಬಿಳಿ ಶಾಸ್ತ್ರ. ತುಂಬ ಜನ ಇಷ್ಟಪಟ್ಟು ಕೇಳೋರು ಕೇಳ್ತಾರೆ, ಉದ್ದಕ್ಕೂ ಅವರೇ ಕೂತಿದ್ದಾರೆ. ಇನ್ನೇನು ಮಾಡೋದು, ಎಲ್ಲ ಅವ್ರನ್ನ ನೋಡಿಕೊಂಡು ಸೊ ಆರಾಮಾಗಿ ಹೊರಗಡೆ ಬಂದೆ. ಇನ್ನು ಹೊರಗಡೆ ಬಂದಮೇಲೆ ಮತ್ತೆ ಬುಕ್ ಮಾಡಿಕೊಂಡು ಸೊ ಅಲ್ಲಿಂದನೇ ಆರಾಮಾಗಿ ಬಂದ್ವಿ. ಸೊ ಅವ್ರು ಮಾಡಿರೋದು ಸರಿಯೇ ಇದೆ, ಏಕೆಂದರೆ ತುಂಬ ಜನ ಬರ್ತಾ ಇದ್ದಾರೆ. ಸೊ ವೆಹಿಕಲ್ಗಳಂತೂ ತುಂಬಾ ಬರ್ತಾ ಇದೆ, ಓನ್ ವೆಹಿಕಲ್ಸಲ್ಲಿ ಬರೋರೇ ಜಾಸ್ತಿ ಜನ ಇದ್ದಾರೆ. ಸೊ ಹಾಗಾಗಿ ಅವ್ರು ಮಾಡಿರೋದು ಒಳ್ಳೇದೇನೆ, ಏಕೆಂದರೆ ಒಳಗಡೆ ಪೂರ್ತಿ ಟ್ರಾಫಿಕ್ ಜಾಮ್ ಆಗುತ್ತೆ. ಸೊ ವೆಹಿಕಲ್ಸ್ಗಳೆಲ್ಲ ಜಾಮ್ ಆದರೆ ಅಲ್ಲಿ ಅವರೆಲ್ಲ ತಡೆಯೋದು ಕಷ್ಟ ಆಗುತ್ತೆ ಅಂತೇಳಿ ಇಲ್ಲಿಂದನೇ ಮಾಡಿದ್ದಾರೆ, ಒಳ್ಳೇದಾಯಿತು. ಸೊ ಹಾಗಾಗಿ ನಾವು ಫ್ರೀಯಾಗಿ ಓಡಾಡ್ಬೋದು. ಇನ್ನು ಅಲ್ಲಿಂದ ಬರ್ತಾ ಇದು ಮೇನ್ ರೋಡು ಎಲ್ಲ ಪೂರ್ತಿ ನೀಟಾಗಿ ಇವಾಗ ಇವರು ಕೂಡ ಟಾರೆಲ್ಲ ಹಾಕೋಕ್ಕೆ, ಸೊ ಸಿಮೆಂಟ್ ಎಲ್ಲ ಹಾಕೋಕ್ಕೆ ಡಿವೈಡರ್ ಹಾಕಿದ್ದಾರೆ, ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಸೊ ಇದೇ ಥರ ದೇವಸ್ಥಾನ ಸುತ್ತಮುತ್ತ ಕೂಡ ಇದೇ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಲ್ಲಂತೂ ನಾನು ನೋಡಿರೋ ಮಟ್ಟಿಗೆ ಒಂದು 40-50 ಚೌಟ್ರಿಗಳೇ ಇದೆ. ಅಂದರೆ ಹಬ್ಬ ಮಾಡೋರಿಗೆ, ಮರಿ ಕೋದು ಕೋಳಿ ಕೋದು ಹಬ್ಬ ಮಾಡೋರ್ಗಂತೂ ಒಳ್ಳೆ ಚೌಟ್ರಿಗಳು ಮಾಡಿದ್ದಾರೆ. ಬಟ್ ಸುತ್ತ ಗಲೀಜು ಕೂಡ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಬರ್ತಾ ನೋಡ್ತಾ ಇದ್ದರೆ ಇನ್ನು ಇಲ್ಲಿ ಬಂದು ಕಬ್ಬಿನ ಫ್ಯಾಕ್ಟ್ರಿ, ಅಂದರೆ ಶುಗರ್ ಫ್ಯಾಕ್ಟ್ರಿ ಇರುವಂಥದ್ದು. ಶುಗರ್ ಫ್ಯಾಕ್ಟ್ರಿಲಿ ನಾನು ನೋಡ್ದಂಗೆ ಯಾವಾಗಲೂ ಎತ್ತಿನ ಗಾಡಿ, ಟ್ರ್ಯಾಕ್ಟರ್ಸು, ದೊಡ್ಡ ದೊಡ್ಡ ಲಾರಿಗಳಿಂದ ಕಬ್ಬು ತಂದಿರೋದನ್ನ ನೋಡ್ತಾ ಇದ್ವಿ. ಬಟ್ ಇವತ್ತು ನೋಡಿದ್ರೆ ಫುಲ್ಲು ಖಾಲಿ ಖಾಲಿ ಇದೆ. ಸೊ ಏನೆಲ್ಲ ಸ್ಟಾಪ್ ಆಗಿದೆಯಾ ಏನು ಗೊತ್ತಿಲ್ಲ, ಸೌಂಡ್ ಇಲ್ಲ. ಸೊ ಇಲ್ಲಿ ಬರ್ತಾ ಇದ್ದರೆ ಬೆಲ್ಲದ್ದು ಒಂದು ಗಮ್ಮಂತ ಸ್ಮೆಲ್ ಬರುತ್ತೆ. ಸೊ ಆ ಸ್ಮೆಲ್ಗೆ ಕಂಡುಹಿಡಿಬೋದು ಇದು ಶುಗರ್ ಫ್ಯಾಕ್ಟ್ರಿ ಅಂತೇಳಿ. ಬಟ್ಟು ಇವಾಗ ನೋಡಿದ್ರೆ ಯಾರು ಒಂದು ಗಾಡಿ ಕೂಡ ಕಾಣಿಸ್ತಾ ಇಲ್ಲ. ಮೋಸ್ಟ್ಲಿ ಕ್ಲೋಸ್ ಮಾಡಿರಬೇಕೇನೋ ಅಂತ ಅಂದ್ಕೊಂಡೆ. ಬಟ್ ಫ್ಯಾಕ್ಟ್ರಿ ನೋಡೋದಾದರೆ ಫ್ಯಾಕ್ಟ್ರಿಲಿ ಜನ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಬಟ್ ಶುಗರ್ದು ಏನಿದೆ ಅದರದ್ದು ಏನೂ ನಡೀತಾ ಇರಲಿಲ್ಲ, ಏಕೆಂದರೆ ಒಂದು ಗಾಡಿ ಕೂಡ ಅಲ್ಲಿಲ್ಲ, ಎತ್ತಿನ ಗಾಡಿ ಇಲ್ಲ, ಟ್ರ್ಯಾಕ್ಟರ್ಗಳಿಂದ ತರೋ ಕಬ್ಬುಗಳಿಲ್ಲ, ಲಾರಿ ಕೂಡ ಇಲ್ಲ. ಸರಿ, ಇನ್ನೇನು ಅವ್ರದ್ದೇನೋ ವ್ಯವಸ್ಥೆ ಇರಬೇಕು ಅಂತೇಳಿ ನನ್ನ ಪಾಡಿಗೆ ನಾನು ಬರಬೇಕಾದ್ರೆ ಅಲ್ಲೇ ಊಟ ಮುಗಿಸ್ಕೊಂಡು ಮನೆಗೆ ಬಂದು ಆರಾಮಾಗಿ ರೆಸ್ಟ್ ತೊಗೊಳ್ಳೋಣ ಅಂತೇಳಿ ರೆಸ್ಟ್ ತೊಗೊಂಡು ಇನ್ನು ಸಂಜೆ ಮೇಲೆ ಇದು ಮೇನ್ ರೋಡಲ್ಲಿ ನಮ್ಮ ಒಂದು ಒಂಟಿಕೊಪ್ಪಲು ಮೇನ್ ರೋಡ್ ಇದೆ, ದೇವಸ್ಥಾನದ ಮೇನ್ ರೋಡಲ್ಲಿ ನಕ್ಷತ್ರ ಅಂತೇಳಿ ಹೊಸದಾಗಿ ಒಂದು ಸ್ಯಾರಿ ಅಂಗಡಿ ಓಪನ್ ಆಗಿದೆ ಅಂತ ಹೇಳ್ತಾಯಿದ್ರು.
ಪಣಮು ಮಮ್ಮಿ ಹ್ಞೂ ಮತ್ತೆ ಹೆಂಗೆ ನಡಿ. ಕಾಫಿ
ಸೊ ನಾನು ನನ್ನ ಫ್ರೆಂಡ್ ರಮ್ಯಾ ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಬರೋಕ್ಕಾಗ್ತಿರ್ಲಿಲ್ಲ.
ಹೂ ಅಂದ್ಬಿಟ್ಟು ಗ್ಯಾಪಲ್ಲಿ ಇಸ್ಕೊಳ್ಳೋದು.
ಸರಿ ಇವತ್ತಾದರೂ ಫ್ರೀ ಮಾಡ್ಕೊಂಡು ಬರೋಣ ಅಂತೇಳಿ ಬಂದ್ವಿ. ಪಕ್ಕದಲ್ಲಿ ಕಾಫಿ ಶಾಪ್ ಇದೆ, ಅಲ್ಲಂತೂ ತುಂಬ ಜನ ಇದ್ದರು. ಸೊ ಹಾಗಾಗಿ ಕಾಫಿ ಶಾಪ್ ಚೆನ್ನಾಗಿದೆ ಅಂತ ಅಂದ್ಕೊಂಡ್ವಿ. ಇನ್ನು ಸ್ಯಾರಿ ಅಂಗಡಿ ಇದು ಮನೆ ಆ್ಯಕ್ಚುಲಿ. ಸೊ ಮನೆಯಲ್ಲಿ ಅವ್ರು ಹೇಗೆ ಬೇಕು ಆ ಥರ ಅವರು ಎಲ್ಲ ಪೂರ್ತಿ ಸೆಟ್ ಮಾಡ್ಕೊಂಡಿದ್ದಾರೆ. ಎಂಟ್ರೆನ್ಸಲ್ಲಿ ನಕ್ಷತ್ರ ಅಂತ ಇನ್ನು ಒಳಗಡೆ ಬಂದು ನೋಡಿದ್ರೆ ಫುಲ್ಲು ಕೂಲಾಗಿತ್ತು, ಯಾಕೆಂದರೆ ಕೂಲರ್ ಹಾಕಿದ್ರು ಹಾಗಾಗಿ. ಇನ್ನು ಒಳಗಡೆ ಬರ್ತಿದ್ದಂಗೆ ಫಸ್ಟು ಸಿಂಪಲ್ ಸ್ಯಾರೀಸ್ಗಳನ್ನ ತೋರಿಸಿದ್ರು. ಸೊ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನೋಡಿದ ತಕ್ಷಣ ನನಗಂತೂ ತುಂಬ ಖುಷಿ ಆಯಿತು. ಇನ್ನು ಸ್ಯಾರೀಸ್ಗಳು ಇದೆಲ್ಲ ಸಿಂಪಲ್ ಸ್ಯಾರೀಸ್ಗಳು. ಸೊ ಒಂದು 2-3 ಸ್ಯಾರಿ ಕಲರ್ ವೈಸಲ್ಲಿ ಚೆನ್ನಾಗಿತ್ತು ಅಂಥೇಳಿ ತೆಗ್ಸು ನೋಡ್ತಾಯಿದ್ರು ರಮ್ಯಾ. ಇನ್ನು ಇದು ಗೊಂಬೆಗೆ ಹಾಕಿರೋದು. ಸೊ ತುಂಬ ಚೆನ್ನಾಗಿದೆ. ಸೊ ಸ್ಯಾರಿಗಿಂತ ನನಗೆ ಕೈಯಲ್ಲಿರುವಂತಹ ಪೌಚ್ ಇಷ್ಟ ಆಯಿತು. ಇನ್ನು ಇದು ಪಕ್ಕದಲ್ಲಿರುವಂತಹ ರೂಮು, ಇದೆಲ್ಲ ಬ್ಲೌಸ್ ಪೀಸ್ಗಳು. ಇನ್ನು ಇದು ಪೂರ್ತಿ I think Mysuru silk sari room ಅನಿಸುತ್ತೆ, ಯಾಕೆಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಲ್ಲ ಅಲ್ಲಿರೋದೆಲ್ಲ ಮೈಸೂರು ಸಿಲ್ಕ್ ಸ್ಯಾರಿನೇ. ಇನ್ನು ಇಲ್ಲಿ ಸಿಂಪಲ್ ಸ್ಯಾರಿ ಎಲ್ಲ ಇದೆ, ಸಖತ್ತಾಗಿದೆ. ಪೂರ್ತಿ ಸೆಟ್ಟಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡಿದ ತಕ್ಷಣ ಅಟ್ರಾಕ್ಟಿವ್ ಆಗಿದೆ. ಫೋಕಸ್ ಲೈಟ್ಸ್ಗಳು, ಚಿಕ್ಕ ಚಿಕ್ಕ ಲೈಟ್ಸ್ಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ತೋರಿಸೋದಕ್ಕೆ ಟೇಬಲ್ ಕೂಡ ತುಂಬಾ ಚೆನ್ನಾಗಿದೆ. ನನಗಂತೂ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಇನ್ನು ಅಲ್ಲೇನಿದೆ ವಾರ್ಡ್ರೋಬ್ಗಳಲ್ಲೆಲ್ಲ ನೀಟಾಗಿ ಸ್ಯಾರಿ ಜೋಡಿಸಿಟ್ಟಿದ್ದಾರೆ. ಇಷ್ಟು ದೊಡ್ಡ ಮನೆಗೆ ಇಷ್ಟು ಸ್ಯಾರೀಸ್ಗಳಷ್ಟೇನು ಜಾಸ್ತಿ ಅಂತ ಏನು ಅನ್ನಿಸ್ತಿಲ್ಲ. ಜೊತೆಗೆ ಅದ್ರ ಜೊತೆಗೆ ಲೈಟ್ ಮ್ಯೂಸಿಕ್ಕು, ಕೂಲಾಗಿರೋ ಪ್ಲೇಸು ಇರೋದಕ್ಕಂತೂ ತುಂಬ ಖುಷಿ ಅನ್ನಿಸ್ತಾಯಿತ್ತು. ಆ ಥರ ಫೀಲಿಂಗ್ ಅನ್ನಿಸ್ತಾಯಿತ್ತು. ಆರಾಮಾಗಿ ನೀಟಾಗಿ ನಿಧಾನಕ್ಕೆ ನೋಡ್ಬೋದು ಅಂತ ಅನ್ನಿಸ್ತಾಯಿತ್ತು. ಸೊ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳು ನೋಡೋಣ ಯಾವ ಥರ ಕಲೆಕ್ಷನ್ಸ್ ಇದೆ ಅಂತೇಳಿ, ಕಲರ್ ವೈಸಲ್ಲಿ ತಕ್ಷಣ ಅಂತೇಳಿ ಒಂದು 4-5 ಕಲರ್ ತಕ್ಷಣ ಅಂತೇಳಿ ತೆಗ್ಸಿದ್ವಿ. ಸೊ ನನಗಂತೂ red, pink, sky blue, blue ತುಂಬ ಇಷ್ಟ.
ವರಲಕ್ಷ್ಮಿಗೆ ಅದೇ ಸರಿ.
ಸೊ ಇಲ್ಲಿ ಯಾವ ಕಲೆಕ್ಷನ್ಸ್ ಇದೆ ಅಂತ ಗೊತ್ತಿರಲಿಲ್ಲ. ಬಟ್ ಕೆಲವೊಂದು ಮೈಸೂರು ಸಿಲ್ಕ್ ಸ್ಯಾರಿಗಳೆಲ್ಲ ಚೆನ್ನಾಗಿದೆ.
ಇದೆಲ್ಲ ಇದೆ.
3D colour, double colour, single colour, border wise, ಸೆಲ್ಫಲ್ಲಿರೋದು, contrast ಎಲ್ಲ ಚೆನ್ನಾಗಿದೆ. ಇದಂತೂ ಟ್ರೆಂಡಿಂಗ್ ಇವಾಗ. ಸಿಂಪಲ್ಲಾಗಿರೋ ಸ್ಯಾರೀಸ್ಗಳು ಉಟ್ಟರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆಲ್ಲ ಏನು ಅಂದರೆ ಸ್ವಲ್ಪ ಬ್ಲೌಸ್ನ ಗ್ರ್ಯಾಂಡಾಗಿ ಹೊಲ್ಸ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ. ಇವಾಗಂತೂ ಒಂದು ವೈಟ್ ಬ್ಲೌಸ್ ಏನಿದೆ ಅದಕ್ಕೆ ನೀಟಾಗಿ ಡಿಸೈನ್ ಮಾಡಿಕೊಂಡು ಇಟ್ಕೊಂಡ್ರೆ ಎಷ್ಟು ಮೈಸೂರು ಸಿಲ್ಕ್ ಸ್ಯಾರಿ ಕೂಡ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಬ್ಲೌಸ್ ಅದು. ಇವಾಗೆಲ್ಲ ಕಾಮನಾಗಿ ಅದನ್ನೇ ತೊಗೋತಾ ಇರೋದು. ಇನ್ನು ನನಗಂತೂ ಇವರು ಮಾಡಿರುವಂತಹ ಡೆಕೋರೇಷನ್ಗಳೆಲ್ಲ ತುಂಬ ಇಷ್ಟ ಆಯಿತು. ಸೊ ನೋಡೋಣ ಅಂತೇಳಿ ಮತ್ತೆ ಇನ್ನೊಂದು ರೋಡ್ ಬಂದೆ. ಸೊ ಅಲ್ಲಿ ಕೆಲವೊಂದು ಸ್ಯಾರೀಸ್ಗಳು ಚೆನ್ನಾಗಿದೆ, ಬಟ್ ಸ್ವಲ್ಪ ರೇಟ್ ಜಾಸ್ತಿ ಅಂತ ಅನ್ನಿಸ್ತು. ಜೊತೆಗೆ ಒಂದು ಕಡೆ ಶೋಕೇಶಲ್ಲಿ ಪೌಚ್ಗಳೆಲ್ಲ ಇಟ್ಟಿದ್ದಾರೆ, ಅದು ಚೆನ್ನಾಗಿದೆ ಅನ್ನಿಸ್ತು.
ಗ್ಲೌಸ್ ತೆಗಿ, ಅವ್ರಿಗೆ ಹೇಳಿ ತೋರಿಸ್ತಾರೆ.
ಇನ್ನು ರಮ್ಯಾ ಅವರು ಸೊ ಸ್ಯಾರೀಸ್ ನೋಡೋಣ ಅಂತೇಳಿ ನೋಡಿದ್ರು. ಪಿಂಕ್ ಕಲರು ನೋಡಿದ ತಕ್ಷಣ ಇಷ್ಟ ಆಯಿತು, ಬಟ್ ಇಟ್ಟಾಗೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಪಿಂಕ್, ನನಗೂ ಪಿಂಕ್.
ಇದು ಸೆಲ್ಫ್ ಬ್ಲೌಸ್ ಇರುವಂತಹ ಸ್ಯಾರಿ ಬಾರ್ಡ್ರ್ ಕೂಡ ಚೆನ್ನಾಗಿದೆ, ಅಫ್ಕೋರ್ಸ್ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ವೈಟ್ ಬ್ಲೌಸು ಇಲ್ಲ ಪಿಂಕ್ ಬ್ಲೌಸ್ಗೆ ಗ್ರೀನ್ ಕಾಂಬಿನೇಷನ್ ಕಾಂಟ್ರಾಸ್ಟಲ್ಲಿ ಚೆನ್ನಾಗಿರುತ್ತೆ.
ಆ ಕಡೆ ನೋಡು ನೀನು.
ಇಲ್ಲಾಂದರೆ ಸೆಲ್ಫೇನೆ ನೀಟಾಗಿ ಡಿಸೈನ್ ಮಾಡಿಸ್ಕೊಂಡ್ರೆ ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ.
ವೈಟ್ ಕಾಂಬಿನೇಷನ್
ಇನ್ನು ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಆರೆಂಜ್ ಕಲರ್ ನೋಡೋಣ ಅಂತೇಳಿ ನೋಡಿದ್ವಿ. ಸೊ ಪಿಂಕ್ಗಿಂತ ಆರೆಂಜು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ಪಿಂಕ್ಗಿಂತ ಆರೆಂಜಲ್ಲೇ ತುಂಬ ಇಷ್ಟ ಆಗಿದ್ದು.
ಇಲ್ಲಿದೆ ನೋಡಿ ಇಲ್ಲಿ.
ಇನ್ನು ಇದೆಲ್ಲ ಬ್ಲೌಸ್ ಪೀಸ್ಗಳು, ಇದು ಕೂಡ ಚೆನ್ನಾಗಿದೆ.
ವೈಟ್ ಇಲ್ವಾ? ಆಫ್ ವೈಟ್
ಬಟ್ ಇದೆಲ್ಲ ನೋಡೋದಾದರೆ ನನಗನ್ನಿಸ್ತು ಸ್ವಲ್ಪ ಕಾಸ್ಟ್ಲಿ ಅಂತೇಳಿ. ಸೊ ನಾವು ಹೊರಗಡೆ ಸಿಟಿಲಿ ಏನಿದೆ ಎಲ್ಲ ಕಡೆ ನೋಡಿದ್ದೀವಿ ಈ ಥರದ್ದು.
ವರ್ಕ್ ಮಾಡ್ಕೊಳ್ಳೋ ಸೇಮ್ ಒಂದೇ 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 ಒಂದೇ.
ನಾನಂತೂ ಸುದರ್ಶನ್ ಸಿಲ್ಕಲ್ಲಿ ತೊಗೊಂಡಿದ್ದೀನಿ ಆಲ್ರೆಡಿ. ಸೊ ಆ ಪ್ರೈಸ್ಗೆ ಈ ಪ್ರೈಸ್ಗೆ ಕಂಪ್ಯಾರಿಸನ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಅಂತಲೇ ಅನ್ನಿಸ್ತು. 2000 3000ವರೆಗೂ ಜಾಸ್ತಿ ಇದೆ. ಬಟ್ ಸ್ಯಾರೀಸ್ ಚೆನ್ನಾಗಿದೆ, ಸ್ಯಾರೀಸ್ ಕಲರ್ ಚೆನ್ನಾಗಿದೆ, ಕಾಂಬಿನೇಷನ್ಸ್ ಕೂಡ ಚೆನ್ನಾಗಿದೆ.
ಇದಾರೆ. ಎಷ್ಟು ಇದು?
ಸೊ ಚೆನ್ನಾಗಿ ತಂದಿದ್ದಾರೆ, ಅದೊಂದು ಖುಷಿನೇ. ಬಟ್ ಸ್ವಲ್ಪ ಕಾಸ್ಟ್ಲಿ. ನಾವೆಲ್ಲ ಸಿಟಿಲೇ ಓಡಾಡೋದ್ರಿಂದ ಸೊ ಇಲ್ಲೇ ತೊಗೋಬೇಕು ಅನ್ನೋದೇನಿರಲಿಲ್ಲ, ಬಟ್ ನೋಡಬೇಕಿತ್ತು, ಹಾಗಾಗಿ ನೋಡಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಜುಡಿಯೋಗೆ ಹೋಗೋಣ ಅಂತೇಳಿ ಸೊ ಹತ್ರ ಇರುವಂತಹ ಜುಡಿಯೋಗೆ ಬಂದ್ವಿ.
ಅದು ಅಲ್ಲಿ ದಪ್ಪ
ಇದು ಜಯಲಕ್ಷ್ಮೀಪುರಮಲ್ಲಿರುವಂತಹ ಜುಡಿಯೋ.
ಅಗಲನಾ?
ಮೇನಾಗಿ ನಮಗೆ ಬೇಕಾಗಿದ್ದು ಸ್ಲಿಪ್ಪರ್ಗಳು.
ಏನು?
ಸೊ ಸ್ಲಿಪ್ಪರ್ ಚೆನ್ನಾಗಿತ್ತು, ಬಟ್ ಸೈಜ್ ಇರಲಿಲ್ಲ.
ಏ, ಅದು ಆಗ್ತಾ ಆಗ್ತಾ ಸರಿ ಹೋಗ್ಬೇಕು.
ಅದನ್ನು ಬಿಟ್ಟು ಬೇರೆ ಕಡೆ ನಾವು ಯಾವುದು ಗಮನ ಕೊಡಲಿಲ್ಲ.
ಬೇರೆ ಸೈಜ್ ನೋಡು.
ಎಂಟ್ರೆನ್ಸಲ್ಲೇ ಶಾರ್ಟ್ ಫ್ರಾಕ್ಗಳಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ತುಂಬಾ ಶಾರ್ಟ್ ಆಗೋಯಿತು, ಹಾಗಾಗಿ ಬೇಡ ಅಂತೇಳಿ ಸುಮ್ಮನಾದೆ. ಇನ್ನು ರಮ್ಯ ಅವ್ರಿಗೆ ಸ್ಲಿಪ್ಪರ್ ಬೇಕಿತ್ತು, ಸೊ ಹಾಗಾಗಿ ಮೇನಾಗಿ ಅವ್ರಿಗೆ ಸ್ಲಿಪ್ಪರ್ ನೋಡೋಣ ಅಂತೇಳಿ ಬಂದ್ವಿ.
ಸೇಮ್ ಸೈಜ್
ಸ್ಲಿಪ್ಪರ್ ಇಷ್ಟ ಆಯಿತು, ಆದರೆ ಸೈಜ್ ಸಿಗಲಿಲ್ಲ. ಇನ್ನೊಂದೆರಡು ನೋಡೋಣ ಅಂತೇಳಿ ಅಲ್ಲೇ ನೋಡ್ತಾ ಇದ್ವಿ, ಬಟ್ ಸೈಜ್ ಸಿಗಲಿಲ್ಲ.
ಅದೇ ದೊಡ್ಡ ಸೈಜು.
ಹಾಗಾಗಿ ಇನ್ನೊಂದು ಯೋಗ ನರಸಿಂಹಸ್ವಾಮಿ ಟೆಂಪಲ್ ರೋಡಲ್ಲಿ ಒಂದು ಜುಡಿಯೋ ಇದೆ, ಸೊ ಅಲ್ಲಿಗೊಂದು ವಿಸಿಟ್ ಮಾಡೋಣ ಅಂತೇಳಿ ಅಂದ್ಕೊಂಡು ಅಲ್ಲಿಗೆ ಹೊರಡೋಣ ಅಂಥೇಳಿ ಹೊರಟ್ವಿ.
ಇವಾಗೆಲ್ಲ
ಇನ್ನು ಬೇರೆ ಬೇರೆ ಟಾಪ್ಸು, ಪೂರ್ತಿ ಶೂ ಕಲೆಕ್ಷನ್ಸ್ಗಳು, ಸೊ ಅದೆಲ್ಲ ಚೆನ್ನಾಗಿತ್ತು. ಬಟ್ ನಮಗೆ ಬೇಕಾಗಿದ್ದಂತೂ ಇಲ್ಲಿ ಸಿಗ್ತಾ ಇಲ್ಲ, ಸಿಗಲಿಲ್ಲ. ಮೇನಾಗಿ ಬಂದಿದ್ದೇನೆ ಸ್ಲಿಪ್ಪರ್ಗೆ ಅಂತೇಳಿ. ಸ್ಲಿಪ್ಪರ್ ಚೆನ್ನಾಗಿದೆ, ಬಟ್ ಸೈಜಲ್ಲಿ ಸಿಗಲಿಲ್ಲ.
ಸಕ್ಕತ್ತಾಗಿ ಮಾಡೋಳು, ಎಷ್ಟು ಚೆನ್ನಾಗಿ ಮಾಡೋಳು.
ಇನ್ನು ಇದು ಬಂದು ಯೋಗ ನರಸಿಂಹಸ್ವಾಮಿ ಟೆಂಪಲ್ ರೋಡಲ್ಲಿರುವಂತಹ ಜುಡಿಯೋ. ಸೊ ಇಲ್ಲಿ ಸ್ವಲ್ಪ ದೊಡ್ಡದಾಗಿದೆ ಸ್ಪೇಸು, ಜೊತೆ ಕಲೆಕ್ಷನ್ ಕೂಡ ಚೆನ್ನಾಗಿದೆ. ಒಳಗಡೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಲೈಟ್ ಮ್ಯೂಸಿಕ್ಕು, ಕೂಲ್ ವಾತಾವರಣ, ಸಖತ್ತಾಗಿದೆ ಅನ್ನಿಸ್ತಾ ಇತ್ತು. ಇನ್ನು ಟಾಪ್ಗಳು, ಕುರ್ತೀಸ್ಗಳು, jeans, daily wear T shirts ಎಲ್ಲ ಚೆನ್ನಾಗಿದೆ. ಜೊತೆಗೆ ಕೆಲವೊಂದು ಕಾಸ್ಮೆಟಿಕ್ಸ್ ಕೂಡ ಇದೆ, ಅದು ಕೂಡ ಚೆನ್ನಾಗಿದೆ. ಲಿಪ್ಸ್ಟಿಕ್ಕು, ನೈಲ್ ಪಾಲಿಶು, ನನಗಂತೂ ಇಲ್ಲಿ ಕಲೆಕ್ಷನ್ ತುಂಬಾ ಇಷ್ಟ ಆಗುತ್ತೆ. ಶೇಡ್ಸ್ಗಳು ಅಷ್ಟೇ ಇಲ್ಲಿ ಚೆನ್ನಾಗಿ ಸಿಗುತ್ತೆ. ಸೊ ಅದು ತುಂಬಾ ಇಷ್ಟ ಆಗುತ್ತೆ. ಕೆಲವೊಂದು ಐಟಮ್ಸ್ಗಳು ಇಲ್ಲೇ ತೊಗೊಂಡ್ರೆ ಬೆಸ್ಟು. ಲಿಪ್ಸ್ಟಿಕ್ ಶೇಡ್ಸಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಲೈಟ್ ಕಲರ್ ಇಷ್ಟಪಡೋರಿಗೆ ಎಲ್ಲ ಥರ ಲೈಟ್ ಕಲರು ಸಿಗುತ್ತೆ. ಡಾರ್ಕ್ ಕಲರ್ ಇಷ್ಟಪಡೋರಿಗೆ ಎಲ್ಲ ಥರ ಡಾರ್ಕ್ ಕಲರ್ ಕೂಡ ಸಿಗುತ್ತೆ. ಸೊ ಕೆಲವೊಂದು ಸಲ ನನಗೆ ಕೆಲವೊಂದು ಲೈಟ್ ಕಲರ್ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಲೈಟ್ ಕಲರ್ ತೊಗೋತೀನಿ. ಇಲ್ಲಿ ಎಲ್ಲ ಥರದ್ದು ಚೆನ್ನಾಗಿ ಶೇಡ್ಸ್ಗಳು ಸಿಗುತ್ತೆ. ನೈಲ್ ಪಾಲಿಶ್ ಕೂಡ ಅಷ್ಟೇ ಇಂಥ ಕಲರು ಇಲ್ಲಿಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಕಲರು ತುಂಬ ಚೆನ್ನಾಗಿರುತ್ತೆ. ಇನ್ನು ಸ್ಲಿಪ್ಪರ್ಗೆ ಅಂತ ನಾವು ಇಲ್ಲಿಗೆ ಬಂದಿದ್ದು. ಚೆನ್ನಾಗಿರೋ ಸ್ಲಿಪ್ಪರು ಸಿಕ್ತು. ನಾವೇನು ಆ ಜುಡಿಯೋದಲ್ಲಿ ನೋಡಿದ್ವಿ ಸೇಮ್ ಡಿಸೈನ್ ಸ್ಲಿಪ್ಪರ್ ಸಿಕ್ತು, ಸೈಜು ಕೂಡ ಸಿಕ್ತು. ಖುಷಿ ಆಯಿತು ಆರಾಮಾಗಿ ತೊಗೊಂಡು. ಇನ್ನೇನೇನಿದೆ ಅನ್ನೋದನ್ನ ನೀಟಾಗಿ ಒಂದು ರೌಂಡ್ ನೋಡೋಣ ಅಂತೇಳಿ ಪೂರ್ತಿ ಒಂದು ರೌಂಡ್ ನೋಡ್ತಾ ಇದೆ. ಇಲ್ಲೂ ಕೂಡ ಸಾಕಷ್ಟು ಫ್ರಾಕ್ಗಳಿದೆ, ಕ್ರಾಪ್ ಟಾಪ್ಸ್ಗಳಿದೆ, ಜೀನ್ಸ್ಗಳಿದೆ, ಎಲ್ಲ ಥರದ್ದು ಸ್ಲಿಪ್ಪರ್ಸು, ಶೂಸ್ಗಳು ಪ್ರತಿಯೊಂದು ಚೆನ್ನಾಗಿದೆ. ಅದಕ್ಕಿಂತ ಇದು ಸ್ವಲ್ಪ ದೊಡ್ಡದಾಗಿ ಕೂಡ ಇದೆ ನೋಡಿ. ಸೆಂಟ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇನ್ನೇನು ಬಿಲ್ಲಾಯಿತು. ನಾನು ಒಂದು ರೌಂಡ್ ಎಲ್ಲ ಒಂದು ರೌಂಡ್ ಬಂದಿದ್ದಾಯಿತು. ಖುಷಿ ಆಯಿತು ಎಲ್ಲ ನೋಡಿ. ಅಲ್ಲಿಲ್ಲ ಅಂದರೂ ಇಲ್ಲಿಗೆ ಬರ್ಬೋದು. ಇನ್ ಕೇಸ್ ಇಲ್ಲಿಲ್ಲ ಅಂದರೆ ಬಳ್ಳಾಲ್ ಸರ್ಕಲಲ್ಲಿ ಕೂಡ ಇದೆ ಜುಡಿಯೋ. ನಾನು ಲಾಸ್ಟ್ ಟೈಮ್ ಶೂ ಅಲ್ಲೇ ತೊಗೊಂಡಿದ್ದು, ಅದು ಕೂಡ ಚೆನ್ನಾಗಿದೆ. ಇನ್ನು ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋಣ ಅಂತ ಬಂದ್ವಿ. ಅಷ್ಟರಲ್ಲಿ ಸ್ವಲ್ಪ ಮಳೆ ಹನಿ ಸ್ಟಾರ್ಟ್ ಆಯಿತು. ಇನ್ನೇನು ನಿಂತ್ಕೊಂಡ್ರೆ ಜಾಸ್ತಿ ಆಗುತ್ತೆ, ನಿಲ್ಲೋದು ಬೇಡ ಅಂತೇಳಿ ನಾವು ಅಲ್ಲಿಂದ ಹೊರಟ್ವಿ. ಇನ್ನು ಇದು ಆನ್ the way ಬರಬೇಕಾದ್ರೆ ಚಂದ್ರಕಲಾ ಆಸ್ಪತ್ರೆ ರೋಡಲ್ಲಿ ಚಾಟ್ಸ್ ಅಂಗಡಿಗಳಿದೆ. ಇಲ್ಲಿ ಒಂದು ಬೆಣ್ಣೆ ಅದು ಹಾಕಿ ಕೊಡುವಂತಹ ಇಡ್ಲಿ ಸಿಗುತ್ತೆ ಅಂತ ಹೇಳ್ತಾಯಿದ್ರು. ನಾನು ಯಾವತ್ತೂ ಇಲ್ಲಿ ತಿಂದಿಲ್ಲ, ಗೊತ್ತೇ ಇರಲಿಲ್ಲ ಆ್ಯಕ್ಚುಲಿ ವಿಷಯ. ನೋಡೋಣ ಅಂತೇಳಿ ಬಂದೆ. ಸುತ್ತ ಪಾನಿಪುರಿ ಅಂಗಡಿ, ಗೋಬಿ ಅಂಗಡಿ, ನಾನ್ ವೆಜ್ ಪ್ರಿಯರಿಗೆ ನಾನ್ ವೆಜ್ ಚಾಟ್ಸ್ ಅಂಗಡಿ, ತಂದೂರಿ ಚಿಕನ್ ಮಾಡ್ತಾಯಿದ್ರು, ಬೇಬಿಕ್ಯೂ ಚಿಕನ್ ಮಾಡ್ತಾಯಿದ್ರು. ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಬಟ್ ಇಲ್ಲಿ ಬೆಣ್ಣೆ ಹಾಕಿ ಕೊಡುವಂತಹ ಇಡ್ಲಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಟ್ರೈ ಮಾಡೋಣ ಅಂತೇಳಿ ಅಲ್ಲೇ ಫಸ್ಟಿಗೆ ಬಿಸಿ ಬಿಸಿ ಇಡ್ಲಿ, ಅದ್ರ ಜೊತೆಗೆ ಉದ್ದಿನ ವಡೆ ಆರ್ಡ್ರ್ ಮಾಡೋಣ ಅಂತೇಳಿ ಇಲ್ಲೇ ಆರ್ಡ್ರ್ ಮಾಡಿದ್ವಿ. ಇಲ್ಲಿ ಸಾಕಷ್ಟು ಜನ ನಮ್ಮ ಥರನೇ ಇಡ್ಲಿ ಏನಿದೆ ಬೆಣ್ಣೆ ಹಾಕ್ಕೊಡ್ತಾರೆ. ಅದಕ್ಕೆ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ತುಂಬ ಜನ ಆಲ್ರೆಡಿ ತಿಂತಾಯಿದ್ರು. ಬೇರೆ ಕಡೆ ಏನಿದೆ ಇಲ್ಲಿ ಚಾಟ್ಸು, ಪಾನಿಪುರಿ, ಗೋಬಿ ಎಲ್ಲದಕ್ಕಿಂತ ಹೆಚ್ಚು ಇಲ್ಲೇ ಜಾಸ್ತಿ ಜನ ಇದ್ದಿದ್ದು. ಮಳೆ ಕೂಡ ಬರೋಂಗಿದೆ. ಹನಿ ಕೂಡ ಸ್ಟಾರ್ಟ್ ಆಗಿದೆ. ಮಳೆ ಜೋರಾಗಿ ಬರೋಷ್ಟರಲ್ಲಿ ಬೇಗ ಕೊಡಿ ಅಂತ ಕೇಳ್ತಾ ಇದ್ವಿ. ಜೊತೆಗೆ ರಮ್ಯಾ ಅವರು ಅವ್ರಿಗೇನೇನು ಬೇಕು ಅದನ್ನೆಲ್ಲ ಪಾರ್ಸೆಲ್ ಕೂಡ ತೊಗೋತಾಯಿದ್ರು. ಇಲ್ಲಿ ವಾಂಗಿಬಾತ್ ಚೆನ್ನಾಗಿ ಸಿಗುತ್ತೆ, ರವೆ ದೋಸೆ ಚೆನ್ನಾಗಿ ಸಿಗುತ್ತೆ, ದೋಸೆ ಐಟಮ್ಸ್ಗಳು ಕೂಡ ಇದೆ, ಪೂರಿ ಸಾಗು ಕೂಡ ಇದೆ ಅಂತ ಹೇಳಿದ್ರು. ನನಗೆ ಎಲ್ರಿಗಿಂತ ಫಸ್ಟು ಇಡ್ಲಿ ಫಸ್ಟು ನೋಡಬೇಕು. ಯಾಕಂದರೆ ಬೆಣ್ಣೆ ಜೊತೆಗೆ ಹಾಕ್ಕೊಡುವಂತಹ ಇಡ್ಲಿ ನಾವು ಆರತಿ ಕೊಡೋದಲ್ಲೂ ಕೂಡ ನಾವು ನೋಡ್ತೀವಿ. ಅಲ್ಲೂ ಕೂಡ ಪುಟ್ ಪುಟ್ಟದು ಇಡ್ಲಿಗೆ ಖಾರ ಖಾರವಾಗಿ ಚಟ್ನಿ ಮಾಡಿ ಅದಕ್ಕೆ ಬೆಣ್ಣೆ ಹಾಕ್ಕೊಡ್ತಾರೆ. ಬಟ್ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಹಳೆಯೊಬ್ರು ಯಾರು ಇದನ್ನು ಸ್ಟಾರ್ಟ್ ಮಾಡಿದರು ಅವರೆಲ್ಲ ತೀರೋಗಿದ್ದಾರೆ. ಈಗ ಅವರ ಹೊಸಬ್ರನ್ನೇ ಎಲ್ಲ ಅದನ್ನು ಮಾಡ್ತಾಯಿದ್ದಾರೆ. ಅಲ್ಲಿ ತಿಂದಿರೋದು ಈ ಥರದ್ದು. ಅದಾದಮೇಲೆ ಇನ್ನೆಲ್ಲೂ ಕೂಡ ತಿಂದಿಲ್ಲ. ಅದರಲ್ಲೂ ಮೈಸೂರಲ್ಲಂತೂ ಈ ಥರ ಎಲ್ಲೂ ಇಲ್ಲವೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ವಾತಾವರಣ ಅಂತೂ ಚಳಿ ಚಳಿಯಾಗಿ ತಣ್ಣಗಿದೆ. ಇನ್ನು ಬಿಸಿ ಬಿಸಿ ಇಡ್ಲಿ ಆರ್ಡ್ರ್ ಮಾಡಿರೋದು, ಇಡ್ಲಿ ಬಂತು. ಇಡ್ಲಿ ಅಂತೂ ಸೂಪರಾಗಿ ಸಾಫ್ಟಾಗಿ ಚೆನ್ನಾಗಿದೆ.